ವಾಲ್ಮೀಕಿ ನಿಗಮದಲ್ಲಿ ಒಂದು ಹಗರಣ ಆಗಿದೆ. ಒಬ್ಬ ಅಧಿಕಾರಿ ಕೂಡ ಸಹ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆತ್ಮಹತ್ಯೆ ಮಾಡ್ಕೋಬಾರ್ದಾಗಿತ್ತು. ಅವನಿದ್ದು ಸಾಧಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವಂಥ ಧ್ಯೇಯನ ಇಟ್ಕೋಬೇಕಾಗಿತ್ತು. ಅದು ಮಾಡ್ಕೋಬಾರ್ದಾಗಿತ್ತು. ಅವರು ಸಾವಿಗೆ ಸಂತಾಪವನ್ನು ಸಹ ಸೂಚಿಸ್ತೀವಿ. ಆ ಕುಟುಂಬಕ್ಕೆ ಸರ್ಕಾರದಿಂದ ಸಿಗಬೇಕಾದಂಥ ಸವಲತ್ತು ಮತ್ತು CJ ಗ್ರೌಂಡಲ್ಲಿ ನೌಕರಿಯನ್ನು ಕೊಡಬೇಕು ಅಂತಂದೇಳಿ ನಮ್ಮ ಒತ್ತಾಯ ಒಂದು. ಆದರೆ ಇಲ್ಲಿ ಅನುದಾನ ದುರ್ಬಳಕೆ ಆಗಿದೆ. ಮಾನ್ಯ ಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತಂದೇಳಿ ಕೆಲವರು ಆಡಳಿತ ವ್ಯವಸ್ಥೆ ಮನಿ ಟ್ರಾನ್ಸಾಕ್ಷನ್ನ ಅರಿವಿನ ಕೊರತೆ ಇರುವಂಥವರು ಅವ್ರು ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಾರೆ ಅಂತಂದೇಳಿ ನಾವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಇಲ್ಲಿ ವಾಸ್ತವನೇ ಬೇರೆ ಆಗಿದೆ. ಆ ಅನುದಾನ ಕಚ್ಚಾ ಅನುದಾನ, ಅದು ಯಾವುದು ಪ್ಲಾನ್ ಆಕ್ಷನ್ ಪ್ಲಾನ್ ಆಗಿರೋದಲ್ಲ. ಆಕ್ಷನ್ ಪ್ಲಾನ್ ಆಗಿರೋದಂಥ ಅನುದಾನಗಳಾದರೆ ಆವಾಗ ಮಂತ್ರಿಗಳು ಇಂಥ ಆಕ್ಷನ್ ಪ್ಲಾನ್ ಆಗಿದೆ, ಇದಕ್ಕೆ ಇಂಥ ಕೊಡ್ರಿ, ಇಂಥ ಯೋಜನೆಗಳು ಇಂತಿಂಥ ತಾಲ್ಲೂಕು, ಇಂಥ ಜಿಲ್ಲಾವಾರು, ಇಂಥ ಫಲಾನುಭವಿಗಳಿಗೆ ವಿತರಣೆ ಮಾಡಿ ಅಂತಂದೇಳಿ ಒಂದು ಡೈರೆಕ್ಷನನ್ನು ಕೊಡ್ಬೋದು. ಯಾವುದು ಪ್ಲಾನ್ ಅಪ್ರೂವಲ್ಲು ಇಲ್ಲದೇ ಇರೋದನ್ನು ಮಂತ್ರಿಗಳು ಮೌಖಿಕವಾಗಿ ಹೇಳಿದರು ಅಂತಂದೇಳ್ಬಿಟ್ಟು ಇವರು ಬ್ಯಾಂಕಿಗೆ ವರ್ಗಾವಣೆ ಮಾಡಿರೋದಿದೆಯಲ್ಲ, ಇದು ಅಧಿಕಾರಿಗಳು ಮತ್ತು ಮಂತ್ರಿಗಳು, ಸಾರಿ ಬ್ಯಾಂಕ್ನವರು ಇಬ್ಬರೂ ಸೇರ್ಕೊಂಡು ಇಲ್ಲಿ ಒಂದು ಏನೋ ಒಂದು ನಾಟಕವನ್ನು ಮಾಡಿದ್ದಾರೆ. ಅದು ಪೂರ್ವ ಪರ್ವ ಎಲ್ಲ ತಿಳ್ಕೊಂಡು ತನಿಖೆಗಳಾಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಈಗಾಗಲೇ ಅವ್ರ ಮೇಲೆ ಆ ಪ್ರಕರಣವನ್ನು COD ತನಿಖೆಗೆ ವಹಿಸಿದೆ. ಯಾವ ಅಧಿಕಾರಿಗಳ ಮೇಲೆ ನಾವು ಆರೋಪ ಮಾಡ್ತಾ ಇದ್ದೀವಿ ಮತ್ತು ಈಗಾಗಲೇ ಸರ್ಕಾರ ಅವ್ರನ್ನ ಅಮಾನತು ಮಾಡಿದೆ. ಅವ್ರಿಗೆ ಸಿಗ್ನೇಚರೇ ನಂದಲ್ಲ, ಇದು ಡೂಪ್ಲಿಕೇಟ್ ಆಗಿದೆ ಅಂತಂದೇಳಿ ಅವರು ಕೂಡ ದೂರು ಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ರಾಜ್ಯವನ್ನು 10 ವರ್ಷ ಆಳ್ದಂಥವ್ರು ಮತ್ತು ಈ ದೇಶವನ್ನು ಒಂದು ಆಳ್ತಿರ್ತವಂಥ ಒಂದು ಪಕ್ಷದ ಮುಖಂಡರುಗಳು, ವಿರೋಧ ಪಕ್ಷದವರು ಒಬ್ಬ ಮಂತ್ರಿಯನ್ನು ರಾಜೀನಾಮೆ ಅಂತ ಕೊಡ್ರಿ ಅಂತ ಕೇಳಲಿಕ್ಕೆ ನೈತಿಕತೆ ಏನೇನು ಇದೆಯಾ? ಅದರಲ್ಲಿ ತಿಳಿದ ಪ್ರಕರಣಗಳಿಗೆ ಸುಳ್ಳು ಪಳ್ಳುಗಳನ್ನು ಜೋಡಿಸ್ಕೊಂಡು ಅವ್ರ ರಾಜೀನಾಮೆಯನ್ನು ಒತ್ತಾಯಿಸಿದರೆ ದಲಿತ ನಾಯಕನನ್ನು, ಪರಿಶಿಷ್ಟ ವರ್ಗದ ಮಂತ್ರಿ ನಾಗೇಂದ್ರ ಅವ್ರನ್ನ ರಾಜೀನಾಮೆ ಒತ್ತಾಯಿಸ್ತಿರೋದಕ್ಕೆ ನಾವು ಉಗ್ರವಾಗಿ ಖಂಡಿಸ್ತೀವಿ. ಈಗೇನಾದ್ರೂ ಮುಂದುವರೆದ್ರೆ ನಾವು ಅವ್ರ ವಿರುದ್ಧನೂ ಸಹ ನಾವು ಹೋರಾಟ ಮಾಡ್ತೀವಿ. ಮತ್ತು ಈ ಹೋರಾಟಕ್ಕೆ ಮಣಿದು ಮುಖ್ಯಮಂತ್ರಿಗಳೇನಾದ್ರೂ ರಾಜೀನಾಮೆ ಪಡೆಯಲಿಕ್ಕೆ ಮುಂದಾದರೆ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಉಗ್ರವಾಗಿ ಖಂಡಿಸ್ತೀವಿ. ನಮಗೆ ವಿಶ್ವಾಸ ಇದೆ. ಎಲ್ಲ ತನಿಖೆಗಳಾಗಿ ಎಲ್ಲ ಆಗೋವರೆಗೂ ಅವ್ರಿಗೆ ರಕ್ಷಣೆ ಕೊಡ್ತಾರೆ. ಒಂದು ಅಕಸ್ಮಾತ್ ಏನಾದರೂ ಅವರು ತಪ್ಪಿತಸ್ಥ ಅಂತ ಸಾಬೀತಾದರೆ ಅವ್ರು ರಾಜೀನಾಮೆ ಕೊಡಬೇಕು ಅಂತಂದೇಳಿ ನಾವು ಕೂಡ ಒತ್ತಾಯ ಮಾಡ್ತೀವಿ.
ಇದೆ. ಇದು ಭಾಳ ದೊಡ್ಡ ಹಗರಣ. ಯಾಕಂದರೆ ನಿಗಮಕ್ಕೆ ಬಂದಿರತಕ್ಕಂಥ ಬಹುತೇಕ ಹಣವನ್ನು ಹಗರಣದ ಮುಖಾಂತರ ನುಂಗಾಕ್ತಕ್ಕಂಥದ್ದು ಇದು ರಾಜ್ಯದ್ರೋಹ ಮತ್ತು ಜನದ್ರೋಹ ಕೂಡ ಇದೆ. ಹಾಗಾಗಿ ಒಂದು ದುರಂತ ಏನಪ್ಪ ಅಂದರೆ, ಈ ಇಡೀ ಪ್ರಕರಣದಲ್ಲಿ ಈಗಾಗಲೇ ಪಾಪ ಒಬ್ಬ ನೌಕರ ಆತ್ಮಹತ್ಯೆಯನ್ನು ಮಾಡಿಕೊಂಡು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅವರಿಗೆ ಸರ್ಕಾರ ಸೂಕ್ತವಾಗಿರ್ತಕ್ಕಂಥ ಮತ್ತು ಅವರಿಗೆ ಕಾನೂನಾತ್ಮಕವಾಗಿ ಏನನ್ನು ಕೊಡಬೇಕು ಅದೆಲ್ಲವನ್ನು ಕೊಟ್ಟು ಅವರ ಕುಟುಂಬಕ್ಕೆ ಧೈರ್ಯ ತುಂಬತಕ್ಕಂಥ ನೈತಿಕ ಒಂದು ಹೊಣೆಯನ್ನು ಹೊರಬೇಕು ಅಂತ ಹೇಳ್ತಾ, ಮತ್ತು ಭಾಳ ಮುಖ್ಯವಾಗಿ ಈಗಾಗಲೇ ಇಬ್ಬರು ಅಧಿಕಾರಿಗಳ ಸಸ್ಪೆನ್ಷನ್ ಕೂಡ ಆಗಿದೆ ಮತ್ತು ಬ್ಯಾಂಕ್ ಮೇಲೆ FIR ಕೂಡ ದಾಖಲಾಗಿದೆ. ಆದರೆ ಇದ್ರ ಜೊತೆಗೆ ಏನಪ್ಪ ಆಗ್ತದೆ ಅಂದರೆ, ಇವತ್ತು ಬೇರೆ ಒಂದಿಷ್ಟು ಪಕ್ಷಗಳು ಅಂದರೆ ಅಪೋಸಿಷನ್ ಪಾರ್ಟಿಗಳು ಮಂತ್ರಿಗಳು ಕೂಡ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಹೇಳ್ತಾರೆ. ಅದು ಒಂದು ಅಪೋಸಿಷನ್ ಪಾರ್ಟಿಯಾಗಿ ಅವರು ಸಹಜವಾಗಿ ಮಾಡ್ತಕ್ಕಂಥ ಒಂದು ಕರ್ತವ್ಯ ಅಥವಾ ಅದು ಅವ್ರ ಕೆಲಸ ಕೂಡ. ಆದರೆ ದುರಂತ ಏನಪ್ಪ ಅಂತ ಹೇಳಿದ್ರೆ, ನನಗೆ ಇವರು ಪಕ್ಷದಲ್ಲಿ ಇವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಇವರ ಮಂತ್ರಿಗಳು ಮಾಡಿಸ್ತಕ್ಕಂಥ ದೊಡ್ಡ ದೊಡ್ಡ ಭ್ರಷ್ಟಾಚಾರಗಳು ಇವ್ರ ಕಣ್ಣಿಗೆ ಕಾಣೋದಿಲ್ಲ. ಆ ಟೈಮಲ್ಲಿ ಪಾಪ ನಿದ್ದೆ ಮಾತ್ರ ತಗೊಂಡು ಆರಾಮಾಗಿ ಮಲ್ಕೊಂಡ್ಬಿಡ್ತಾರೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಯಾರಾದರೂ ಒಬ್ಬ ದುರ್ಬಲ ಸಮುದಾಯದಿಂದ ಬಂದಿರತಕ್ಕಂಥ ಮಂತ್ರಿಗಳು ಅವರ ಮೇಲೆ ಏನಾದರೂ ಸಣ್ಣ ಪುಟ್ಟದ ಆಪಾದನೆಗಳು ಬಂದರೂ ಕೂಡ ಅವರ ರಾಜೀನಾಮೆನ ಕೇಳ್ತಕ್ಕಂಥದ್ದು. ಯಾಕಂದರೆ ನಾನು ಯಾಕೆ ಇದನ್ನು ಸಣ್ಣ ಪುಟ್ಟ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಇಡೀ ಪ್ರಕರಣ ದೊಡ್ಡದು, ಆದರೆ ಈ ಒಂದು ಪ್ರಕರಣದಲ್ಲಿ ಮಂತ್ರಿಗಳ ಪಾತ್ರ ಇದೆಯಲ್ಲ, ಅದನ್ನು ನೋಡಿದಾಗ ಈಗ ನಾವು ಕೋರ್ಟಲ್ಲಿ ಹೋದಾಗ ಎವಿಡೆನ್ಸನ್ನು ತಗೊಂಡು ನೋಡಿದಾಗ ಎವಿಡೆನ್ಸ್ ನಮಗೆ 100% ಅದು ಅಕ್ಸೆಪ್ಟ್ ಆದರೆ ಮಾತ್ರ ಕೋರ್ಟಲ್ಲಿ ಅವ್ರ ವಿರುದ್ಧವಾಗಿ ತೀರ್ಪನ್ನು ಕೊಡ್ತಕ್ಕಂಥದ್ದು. ಹಾಗೆ ಆದರೆ ಇಲ್ಲೇನಾಗಿದೆ ಅಂದರೆ, ಅವು ಯಾರು ಪಾಪ ಆತ್ಮಹತ್ಯೆ ಮಾಡ್ಕೊಂಡಿದ್ದಂಥ ವ್ಯಕ್ತಿ ಸ್ಪಷ್ಟವಾಗಿ ಹೇಳಿದ್ದಾನೆ ಏನಂತ, ನನಗೆ MD ಅವರು ಹೇಳ್ತಾ ಇದ್ರು, ನನಗೆ ಮಂತ್ರಿ ಅವರು ನಮಗೆ ಮೌಖಿಕವಾಗಿ ಹೇಳಿದ್ದಾರೆ, ಹಾಗಾಗಿ ಅವ್ರ ಒತ್ತಡ ಇದೆ ಹಿಂಗೆ ಮಾಡು ಅಂತ ಹೇಳ್ತಾ ಇದ್ರು, ಅದಕ್ಕೆ ಮಾಡಿದ್ದೀನಿ ಅಂತ. ಅಂದರೆ ಆ MDಗೆ ಮಂತ್ರಿಗಳು ಹೇಳಿದಾರೋ ಇಲ್ಲ ಅನ್ನೋದು ಇವತ್ತು ತನಿಖೆ ಆಗಬೇಕಾಗ್ತದೆ. ಹಾಗಾಗಿ ಕೇವಲ ಒಬ್ಬ MD ತಾನು ತಪ್ಪಿಸ್ಕೊಳ್ಳೋದು ಅಥವಾ ಸಹಜವಾಗಿ ತನ್ನ ಕೆಳಗಿರ್ತಕ್ಕಂಥ ಅಧಿಕಾರಿಗೆ ಮಂತ್ರಿ ಹೇಳಿದ್ರ ಅಂದ ತಕ್ಷಣ ಎದುರ್ಕೊಂಡು ಮಾಡ್ತಾರೆ ಅಂತ ಹೇಳಿರ್ಬೋದು ಆ ಮನುಷ್ಯ. ಹಾಗಾಗಿ ಈಗಾಗಲೇ ಅದಕ್ಕೆ ಅವ್ರ MD ಅವರ ತಲೆದಂಡ ಆಗಿದೆ. ಈಗ ಮಂತ್ರಿ ಅವರು ಇನ್ವಾಲ್ವ್ ಆಗಿದ್ದಾರಾ ಇಲ್ಲ ಅಂತಕ್ಕಂಥದ್ದು ತನಿಖೆ ಹೇಳಬೇಕು, ತನಿಖೆ ಮುಗಿದ ನಂತರ ಹೇಳಬೇಕು. ಹಾಗಾಗಿ ತನಿಖೆ ಆಗುವವರೆಗೂ ಮಂತ್ರಿಗಳ ಮೇಲೆ ಸುಮ್ಮನೆ ಇವರು ಕೂರಿಸ್ತಕ್ಕಂಥ ಆಪಾದನೆಗಳನ್ನು ತಗೊಂಡು ಅವ್ರನ್ನ ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡ್ತಂದು, ಯಾಕಂದರೆ ಆತ ಒಬ್ಬ ಟ್ರೈಬಲ್ ಕಮ್ಯುನಿಟಿಯಿಂದ ಬಂದಿರತಕ್ಕಂಥವ್ರು ಮತ್ತು ಭಾಳ ಯಂಗ್ ಪೊಲಿಟಿಷಿಯನ್, ಇನ್ನೂ ಬಹಳ ರಾಜಕೀಯ ಭವಿಷ್ಯ ಇದೆ ಅವರಿಗೆ. ಆದರೆ ಅವರ ಭವಿಷ್ಯವನ್ನು ಮುಗಿಸ್ತಕ್ಕಂಥದ್ದು ಇದು ಸರಿಯಲ್ಲ. ಹಾಗಾಗಿ ಸರ್ಕಾರ ಖಂಡಿತವಾಗ್ಲೂ ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ನಾಳೆ ಏನಾದರೂ ನಾಗೇಂದ್ರ ಅವರ ಕೈವಾಡನೂ ಕೂಡ ಇದೆ ಅಂದರೆ ಅವ್ರಿಗೂ ಶಿಕ್ಷೆ ಆಗಬೇಕು. ನಾವು ಇದನ್ನು ಬೇಡ ಅಂತ ಹೇಳೋದಿಲ್ಲ. ಆದರೆ ಸುಮ್ಮನೆ ಯಾರ ಮೇಲೆ ಗೂಬೆ ಕೂರಿಸೋದು ಸರಿಯಲ್ಲ. ಯಾಕಂದರೆ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಉದಾಹರಣೆಗೆ ಈಗ ಹೇಳ್ತಾವ್ರೆ, ಏನೋ ಈಶ್ವರಪ್ಪರ ಪ್ರಕರಣ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟರಲ್ಲ ಅಂತ. ಹೌದು, ಕೊಡಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಅದರಲ್ಲಿ 100% ಪ್ರೈಮಾ ಫೇಸಿಯಾ ಅವ್ರ ಮೇಲೆ ಆಪಾದನೆ ಇತ್ತು. ಯಾಕಂದರೆ ಆ ಸತ್ತೋದಂಥ ಸಂತೋಷ್ ಮೀಡಿಯಾ ಮುಂದೆನೇ ಅನೇಕ ಬಾರಿ ಬಂದು ನನಗೆ 40% ಕಮಿಷನ್ ಕೇಳಿದ್ರು ಅಂತ ಹೇಳಿದ್ದಾರೆ. ಸಾಯೋ ಟೈಮಲ್ಲಿ ಅವ್ರ ಹೆಸರನ್ನು ಇಂಥವರೇ ನನ್ನ ಹತ್ರ ದುಡ್ಡು ಕೇಳಿ ದುಡ್ಡು ಇಸ್ಕೊಂಡು ನಾನು ಕೆಲಸ ಕೊಟ್ಟಿಲ್ಲ ಮತ್ತು ನನಗೆ ಫಂಡ್ ರಿಲೀಸ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅದು ದೇವದ 100% ಎವಿಡೆನ್ಸ್. ಬಟ್ ಇದು ಆ ಥರದ್ದಲ್ಲ, ಇದು ನಾನು ಬಂದು ಹೇಳಿದಾರಂತೆ ಅಂತ ಹೇಳಿ ಮಾಡಿಸಿರುವಂಥ ಕೆಲಸ. ಹಾಗಾಗಿ ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ನಾವು ತಾಳೆ ಹಾಕ್ಲಿಕ್ಕೆ ಬರಲ್ಲ. ಹಾಗಾಗಿ ಈ ಪ್ರಕರಣದಲ್ಲಿ ಸರ್ಕಾರ ಸೂಕ್ತ ಕ್ರಮ ಜರುಗಿಸಬೇಕು. ಮಂತ್ರಿಗಳು ತಪ್ಪಿದ್ರೆ ಅವ್ರಿಗೂ ಶಿಕ್ಷೆ ಆಗಲಿ, ಬಟ್ ಅಲ್ಲಿವರೆಗೂ ಕೂಡ ತಾಳ್ಮೆಯಿಂದ ಇರಬೇಕಂತೇಳಿ ಈ ಮೂಲಕ ಕೇಳ್ಕೊತೀವಿ.